The debate ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮ ಮುಂದಿರುವ ವಿಷಯ ಬಹುಶಃ ಪ್ರತಿಯೊಬ್ಬರ ಮನೆಯಲ್ಲೂ ನಡೆಯುವ ಒಂದು ಆಚರಣೆ, ಸಂಧ್ಯಾವಂದನೆ. ಆ, ನೋಡೋದಕ್ಕೆ ಇದೊಂದು ದೈನಂದಿನ ಸರಳ ವಿಧಿ ಅಂತ ಅನಿಸ್ಬೋದು, ಆದರೆ ಇದರ ಹಿಂದಿನ ತತ್ವವೇನು? ಇದು ಕೇವಲ ಒಂದು ಶಿಸ್ತಿನ ಕ್ರಿಯೆಯ ಅಥವಾ ಒಂದು ಆಳವಾದ ಜ್ಞಾನ ಸಾಧನೆಯೇ? ಬನ್ನಿ, ಇದರ ಅಂತರಂಗವನ್ನಿವತ್ತು ಚರ್ಚಿಸೋಣ.
ಹೌದು.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾಗಿರೋದು ವಿಜಯೇಂದ್ರ ರಾಮನಾಥ ಭಟ್ರು ಬರೆದಿರುವ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಅದ್ಭುತ ಗ್ರಂಥ. ಹಾಗಾದ್ರೆ ನಮ್ಮ ಚರ್ಚೆಯ ಮೂಲ ಪ್ರಶ್ನೆ ಏನು? ಸಂಧ್ಯಾವಂದನೆ ಅನ್ನೋದು ಪ್ರಮುಖವಾಗಿ ಕರ್ಮಯೋಗವೇ, ಅಂದ್ರೆ ವಿಧಿವಿಧಾನಗಳಿಗೆ, ಆಚರಣೆಗಳಿಗೆ ಪ್ರಾಮುಖ್ಯತೆ ಕೊಡುವ ಮಾರ್ಗವೇ, ಅಥವಾ ಅದು ಜ್ಞಾನಯೋಗವೇ, ಅಂದ್ರೆ ಮಂತ್ರಗಳ ಅರ್ಥವನ್ನು ತಿಳಿದು ಭಗವಂತನ ಗುಣಗಳನ್ನು ಚಿಂತನೆ ಮಾಡುವ ಜ್ಞಾನಮಾರ್ಗವೇ? ನನ್ನ ವಾದ ಏನಂದ್ರೆ, ಸಂಧ್ಯಾವಂದನೆಯ ತಿರುಳು ಇರೋದೇ ಜ್ಞಾನದಲ್ಲಿ. ಇದು ಆ, ಮೂಲಭೂತವಾಗಿ ಒಂದು ಜ್ಞಾನಯೋಗ.
ಹ್ಮ್ ನಾನು ಇದನ್ನು ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡ್ತೀನಿ. ನನ್ನ ಪ್ರಕಾರ ಸಂಧ್ಯಾವಂದನೆಯ ಅಡಿಪಾಯವೇ ಕರ್ಮ. ಇದೊಂದು ಶಿಸ್ತುಬದ್ಧವಾದ ಕರ್ಮಯೋಗ. ಮೊದಲು ಕರ್ಮ, ಆಮೇಲೆ ಉಳಿದಿದ್ದೆಲ್ಲ.
ಸರಿ, ಹಾಗಾದ್ರೆ ನನ್ನ ನಿಲುವನ್ನು ಇನ್ನಷ್ಟು ಸ್ಪಷ್ಟಪಡಿಸ್ತೀನಿ. ನಾನು ಸಂಧ್ಯಾವಂದನೆಯನ್ನ ಜ್ಞಾನಯೋಗ ಅಂತ ಕರೆದಾಗ ಅದರ ಅರ್ಥ ಕ್ರಿಯೆಗಳನ್ನ ಬಿಟ್ಟು ಬಿಡಬೇಕು ಅಂತಲ್ಲ, ಖಂಡಿತ ಅಲ್ಲ. ಬದಲಾಗಿ ಈ ಎಲ್ಲ ಕ್ರಿಯೆಗಳ ಅಂತಿಮ ಗುರಿ ಜ್ಞಾನವನ್ನ ಸಂಪಾದಿಸೋದು ಮತ್ತು ಅದರ ಮೂಲಕ ಭಗವಂತನನ್ನ ತಲುಪುವುದು ಅಂತ. ಸಂಧ್ಯಾವಂದನೆಯ ಹೃದಯವೇ ಗಾಯತ್ರಿ ಜಪ. ಆ ಜಪದ ಉದ್ದೇಶ ಏನು? ಭಗವಂತನನ್ನ ಒಲಿಸ್ಕೊಳ್ಳೋದು. ಅದು ಕೇವಲ ಮಂತ್ರವನ್ನ ಗಿಣಿಪಾಠದಂತೆ ಉರು ಹೊಡೆಯುವುದರಿಂದ ಸಾಧ್ಯವಿಲ್ಲ. ಬದಲಾಗಿ ಜ್ಞಾನಪೂರ್ವಕವಾದ ಧ್ಯಾನದಿಂದ, ಅಂದ್ರೆ ಅನುಸಂಧಾನದಿಂದ ಮಾತ್ರ ಸಾಧ್ಯ. ಅನುಸಂಧಾನ ಅಂದ್ರೆ ಏನು? ಅದು ಕೇವಲ ಯೋಚಿಸುವುದಲ್ಲ, ಅದೊಂದು ಸಕ್ರಿಯವಾದ ಚಿಂತನೆ. ಉದಾಹರಣೆಗೆ, ಗಾಯತ್ರಿ ಮಂತ್ರದಲ್ಲಿ ಭರ್ಗೋ ದೇವಸ್ಯ ಧೀಮಹಿ ಅಂತ ಹೇಳುವಾಗ ಕೇವಲ ಶಬ್ದವನ್ನ ಉಚ್ಚರಿಸುವುದು ಕರ್ಮ. ಆದರೆ ಆ ಭರ್ಗ ಅಂದ್ರೆ ಏನು? ಆ ದಿವ್ಯವಾದ ಬೆಳಕು ಯಾವುದು? ಅದು ನನ್ನ ಬುದ್ಧಿಯನ್ನ ಹೇಗೆ ಬೆಳಗಿಸುತ್ತೆ ಅಂತ ಮಂತ್ರ ಹೇಳುವಾಗಲೇ ಮನಸ್ಸಿನೊಳಗೆ ವಿಶ್ಲೇಷಣೆ ಮಾಡುವುದೇ ಅನುಸಂಧಾನ. ಇದು ಕ್ರಿಯೆಯನ್ನ ಜ್ಞಾನವನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆ. ನಮ್ಮ ಆಕರ ಗ್ರಂಥವನ್ನೇ ನೋಡಿ, ಅದರ ಎರಡನೇ ಸಂಪುಟಕ್ಕೆ ಲೇಖಕರು ಭಕ್ತಿಯುಕ್ತ ಜ್ಞಾನಯೋಗ ಅಂತಲೇ ಹೆಸರಿಟ್ಟಿದ್ದಾರೆ. ಗಾಯತ್ರಿ ಮಂತ್ರದ ಅಧಿದೇವತೆಯಾದ ಲಕ್ಷ್ಮೀದೇವಿಯ ಸಾಧನೆಯೇ ಇದಕ್ಕೆ ದೊಡ್ಡ ಸಾಕ್ಷಿ. ಧಿಯೋ ಯೋ ನಃ ಪ್ರಚೋದಯಾತ್ ಅನ್ನೋದರ ಅರ್ಥವೇ ಯಾರು ನಮ್ಮ ಬುದ್ಧಿಗಳನ್ನು ಪ್ರೇರೇಪಿಸ್ತಾನೋ ಅಂತ. ನಾವು ಭಗವಂತನಲ್ಲಿ ಕೇಳೋದೇ ಜ್ಞಾನವನ್ನ. ಹಾಗಾಗಿ ಸಂಧ್ಯಾವಂದನೆಯ ಕೇಂದ್ರಬಿಂದು ಜ್ಞಾನವೇ ಹೊರತು ಕ್ರಿಯೆಯಲ್ಲ.
ನೀವು ಹೇಳಿದ ವಾದವನ್ನ ನಾನು ಗೌರವಿಸ್ತೀನಿ, ಆದರೆ ನನ್ನ ದೃಷ್ಟಿಕೋನ ಸಂಪೂರ್ಣವಾಗಿ ಬೇರೆ ಇದೆ. ಸಂಧ್ಯಾವಂದನೆ ಅನ್ನೋದು ಉಪನಯನವಾದ ಪ್ರತಿಯೊಬ್ಬ ದ್ವಿಜನಿಗೂ ವಿಧಿಸಲ್ಪಟ್ಟ ಒಂದು ನಿತ್ಯ ಕರ್ಮ. ಅಂದ್ರೆ ಇದನ್ನ ಪ್ರತಿದಿನ ತಪ್ಪದೇ ಮಾಡ್ಲೇಬೇಕಾದ ಕರ್ತವ್ಯ. ಇಲ್ಲಿ ಮೊದಲ ಆದ್ಯತೆ ಇರೋದು ಆಚರಣೆಗೆ, ಶಿಸ್ತಿಗೆ. ನಾನು ಕರ್ಮಯೋಗ ಅಂದಾಗ ಅದರ ಅರ್ಥ ಯಾಂತ್ರಿಕವಾಗಿ ಮಾಡೋದಲ್ಲ, ಶ್ರದ್ಧೆಯಿಂದ, ನಿಷ್ಠೆಯಿಂದ, ವಿಧಿಗೆ ಅನುಸಾರವಾಗಿ ಮಾಡೋದು. ಇದೇ ಸಾಧಕನ ಮೊದಲೇ ಹೆಜ್ಜೆ. ನೀವು ಗ್ರಂಥದ ಎರಡನೇ ಸಂಪುಟದ ಬಗ್ಗೆ ಹೇಳಿದ್ರಿ, ಆದ್ರೆ ಮೊದಲ ಸಂಪುಟದ ಹೆಸರೇ ಭಕ್ತಿಯುಕ್ತ ಕರ್ಮಯೋಗ. ಲೇಖಕರು ಅದಕ್ಕೆ ಯಾಕೆ ಆ ಹೆಸರು ಕೊಟ್ರು? ಯಾಕಂದ್ರೆ ಅದರಲ್ಲಿ ಆಚಮನ, ಪ್ರಾಣಾಯಾಮ, ಅರ್ಘ್ಯಪ್ರದಾನ, ಸಂಕಲ್ಪದಂತಹ ಕ್ರಿಯಾವಿಧಿಗಳಿಗೆ ಒತ್ತು ನೀಡಲಾಗಿದೆ. ಈ ಕ್ರಿಯೆಗಳು ಕೇವಲ ದೈಹಿಕ ಚಲನೆಗಳಲ್ಲ, ಅವು ಸಾಧಕನ ದೇಹ ಮತ್ತು ಮನಸ್ಸನ್ನ ಶುದ್ಧೀಕರಿಸಿ ಅವನನ್ನ ಜ್ಞಾನವನ್ನ ಸ್ವೀಕರಿಸಲು ಅರ್ಹನನ್ನಾಗಿ ಮಾಡುತ್ತವೆ. ಜ್ಞಾನ ಅನ್ನೋದು ಒಂದು ಸುಂದರವಾದ ಸಂಗೀತ ಇದ್ದ ಹಾಗೆ, ಆದ್ರೆ ಆ ಸಂಗೀತ ನುಡಿಸೋಕ್ ಮೊದ್ಲು ವಾದ್ಯವನ್ನ ಶ್ರುತಿ ಮಾಡ್ಕೋಬೇಕು, ಸರಿಗಮಪ ಅಭ್ಯಾಸ ಮಾಡ್ಬೇಕು ಅಲ್ವಾ? ಆ ಅಭ್ಯಾಸವೇ ಕರ್ಮ. ಶ್ರುತಿಯೇ ಇಲ್ದೆ ನೇರವಾಗಿ ರಾಗ ಹಾಡೋಕ್ ಹೋದ್ರೆ ಹೇಗಾಗತ್ತೆ? ಗ್ರಂಥದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಪ್ರಾತಃ ಕಾಲದ ಸಂಧ್ಯಾವಂದನೆ ರಾತ್ರಿಯ ಪಾಪಗಳನ್ನು, ಸಾಯಂಕಾಲದ ಸಂಧ್ಯಾವಂದನೆ ಹಗಲಿನ ಪಾಪಗಳನ್ನು ನಾಶ ಮಾಡುತ್ತದೆ ಅಂತ. ಇದು ಪಾಪ ಪರಿಹಾರ, ಚಿತ್ತಶುದ್ಧಿ ಇದೆಲ್ಲವೂ ಆಗೋದು ಕರ್ಮದಿಂದ. ಈ ಶುದ್ಧಿಯಾದ ಮೇಲೆಯೇ ಜ್ಞಾನ ತಾನಾಗಿಯೇ ಉದಯಿಸುವುದು. ಹಾಗಾಗಿ ಅಡಿಪಾಯ ಕರ್ಮ, ಅದರ ಮೇಲಿನ ಸೌಧ ಜ್ಞಾನ.
ಆದರೆ ಅವಳ ಸ್ವರೂಪವೇ ಜ್ಞಾನಮಯ. ಅವಳು ಗಾಯತ್ರಿ ಮಂತ್ರದ ಅಧಿದೇವತೆಯಾಗಿರೋದ್ರಿಂದ ಅವಳ ಸಾಧನೆಯೇ ನಮಗೆಲ್ಲ ಮಾದರಿ. ಅವಳು ಮಾಡೋದು ನಿರಂತರವಾದ ಅನುಸಂಧಾನ, ಅಂದ್ರೆ ಭಗವಂತನ ಗುಣಗಳ ಚಿಂತನೆ. ಅವಳ ಅಸ್ತಿತ್ವವೇ ಭಗವಂತನ ಜ್ಞಾನದ ಅಭಿವ್ಯಕ್ತಿ. ಅವಳು ಅನುಸಂಧಾನದ ಮೂಲಕವೇ ಭಗವಂತನಿಗೆ ಹತ್ತಿರವಾಗ್ತಾಳೆ, ಕೇವಲ ವಿಧಿಬದ್ಧ ಕ್ರಿಯೆಯಿಂದಲ್ಲ.
ಆದ್ರೆ ಆ ವಾದದಲ್ಲಿ ಒಂದು ಮುಖ್ಯವಾದ ಅಂಶವನ್ನ ನೀವು ಗಮನಿಸಿಲ್ಲ ಅನ್ನಿಸ್ತೆ. ಅದೇ ಗ್ರಂಥದಲ್ಲಿ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟು ಲಕ್ಷ್ಮೀದೇವಿ ಕಾರ್ಯನಿರ್ವಹಿಸ್ತಾಳೆ ಅಂತ ಸ್ಪಷ್ಟವಾಗಿ ಹೇಳಿದೆಯಲ್ವೇ? ಇದರ ಅರ್ಥ ಏನು? ಅವಳ ಅನುಸಂಧಾನ ಕೂಡ ಒಂದು ನಿಯಮಕ್ಕೆ, ಒಂದು ವಿಧಿಗೆ, ಒಂದು ಧರ್ಮಕ್ಕೆ ಬದ್ಧವಾಗಿದೆ. ಅದು ಅವಳ ಕರ್ತವ್ಯ. ಸಾಮಾನ್ಯ ಸಾಧಕನಾದವನು ಅವಳನ್ನ ಅನುಕರಿಸುವುದು ಅಂದ್ರೆ ಮೊದಲು ಅವಳಂತೆ ಶ್ರದ್ಧೆಯಿಂದ ತನಗೆ ವಿಧಿಸಿದ ಕರ್ಮವನ್ನ ಮಾಡೋದು, ಆಮೇಲೆ ಜ್ಞಾನದ ಕಡೆಗೆ ಸಾಗೋದು. ನಾವು ನೇರವಾಗಿ ಅವಳ ಜ್ಞಾನದ ಎತ್ತರಕ್ಕೆ ಜಿಗಿಯಲು ಸಾಧ್ಯವಿಲ್ಲ. ಕರ್ಮವೇ ಆ ಎತ್ತರವನ್ನ ತಲುಪಲಿರುವ ಏಕೈಕ ಮೆಟ್ಟಿಲು.
ನೀವು ಹೇಳೋದು ಸರಿ. ಕರ್ಮ ಒಂದು ಮೆಟ್ಲು. ಆದರೆ ಆ ಮೆಟ್ಲನ್ನೇ ನಿಂತುಬಿಟ್ರೆ ಹೇಗೆ? ನಾವು ಹತ್ತಬೇಕಾಗಿರೋದು ಮಹಡಿಯನ್ನ, ಮೆಟ್ಟಿಲನ್ನ ಅಲ್ಲ. ನಮ್ಮ ಗ್ರಂಥದ ಶೀರ್ಷಿಕೆಯನ್ನೇ ಮತ್ತೆ ಗಮನಿಸಿ, ಸಂಧ್ಯಾವಂದನೆಯ ಅಂತರಂಗ.
ಅಂತರಂಗ ಅಂದ್ರೆ ಆಂತರಿಕ ಸತ್ವ, ಗೂಢವಾದ ಅರ್ಥ. ಆ ಅರ್ಥವೇ ಜ್ಞಾನ. ಹೊರಗಿನ ಕ್ರಿಯೆಗಳು, ಆಚರಣೆಗಳು ಆ ಅಂತರಂಗವನ್ನು ತಲುಪಲು ಇರುವ ಸಾಧನಗಳಷ್ಟೇ. ಆದರೆ ಹೆಚ್ಚಿನವರು ಆ ಬಾಹ್ಯ ಆಚರಣೆಗಳಲ್ಲೇ ಸಿಲುಕೊಂಡು ಅದರ ಹಿಂದಿನ ಸಾರವಾದ ಜ್ಞಾನವನ್ನ ಮರೆತೇ ಬಿಡ್ತಾರೆ. ಇದು ಒಬ್ಬ ಚಿತ್ರಕಾರನ ಕುಂಚಿನ ಚಲನೆಯನ್ನ ನಕಲು ಮಾಡಿದಂತೆ. ಆದರೆ ಬೆಳಕು ನೆರಳಿನ ಜ್ಞಾನವೇ ಇಲ್ಲದಿದ್ರೆ ಆ ಚಿತ್ರಕ್ಕೆ ಜೀವ ಬರ್ತದೆಯಾ? ಹಾಗೇ ಅಂತರಂಗದ ಅರಿವಿಲ್ಲದ ಕ್ರಿಯೆ ನಿರ್ಜೀವ.
ಹ್ಮ್ ನೀವ್ ಹೇಳಿದ ಹೋಲಿಕೆಯೇ ನನ್ನ ವಾದವನ್ನ ಪುಷ್ಟೀಕರಿಸುತ್ತೆ. ಬೆಳಕು ನೆರಳಿನ ಜ್ಞಾನವನ್ನ ಪಡೆಯೋ ಮುನ್ನ ಒಬ್ಬ ವಿದ್ಯಾರ್ಥಿ ಮೊದಲು ಕುಂಚವನ್ನ ಹಿಡಿಯೋದ್ ಹೇಗೆ, ಗೆರೆ ಎಳೆಯೋದ್ ಹೇಗೆ ಅಂತ ಕಲಿಯಲೇಬೇಕು. ಆ ಗೆರೆ ಎಳೆಯೋ ಅಭ್ಯಾಸವೇ ಕರ್ಮ. ಅಂತರಂಗವನ್ನ ತಲುಪಲು ಬಾಹ್ಯಶುದ್ಧಿ ಮತ್ತು ಸಿದ್ಧತೆ ಅತ್ಯಗತ್ಯ. ಇದನ್ನೇ ಗ್ರಂಥ ವಿವರಿಸೋದು. ಉದಾಹರಣೆಗೆ ಆಚಮನವನ್ನೇ ತಗೊಳ್ಳಿ. ಅದು ಕೇವಲ ನೀರ್ ಕುಡಿಯೋದಲ್ಲ. ಗ್ರಂಥದ ಪ್ರಕಾರ ಅದು ಪಿಂಡಾಂಡ ಜ್ಞಾನಕ್ಕೆ ದಾರಿ. ಅಂದ್ರೆ ನಮ್ಮ ದೇಹವೇ ಈ ಬ್ರಹ್ಮಾಂಡದ ಒಂದು ಸಣ್ಣ ಪ್ರತಿರೂಪ ಎಂಬ ಅರಿವನ್ನ ಮೂಡಿಸುವ ಕ್ರಿಯೆ ಅದು. ನಾವು ಕುಡಿಯುವ ಪ್ರತಿಯೊಂದು ಹನಿ ನೀರು, ಹೇಳುವ ಪ್ರತಿಯೊಂದು ದೇವತೆಯ ಹೆಸರು ನಮ್ಮೊಳಗಿನ ಒಂದೊಂದು ತತ್ವವನ್ನ ಜಾಗೃತಗೊಳಿಸುತ್ತೆ. ಇಲ್ಲಿ ನೋಡಿ, ಒಂದು ಸಣ್ಣ ಕರ್ಮದೊಳಗೆ ಎಷ್ಟು ಆಳವಾದ ಜ್ಞಾನ ಅಡಗಿದೆ. ಈ ಕರ್ಮಗಳೇ ಅಂತರಂಗದ ಜ್ಞಾನವನ್ನ ಪ್ರವೇಶಿಸಲು ಇರುವ ಬಾಗಿಲುಗಳು. ಬಾಗಿಲನ್ನೇ ತೆರೀದೆ ಮನೆಯೊಳಗೆ ಹೋಗಕ್ ಸಾಧ್ಯವೇ?
ನಾನು ಒಪ್ಪುತ್ತೇನೆ, ಕರ್ಮದೊಳಗೆ ಜ್ಞಾನ ಅಡಗಿದೆ. ಆದರೆ ನನ್ನ ಪ್ರಶ್ನೆ, ಆ ಜ್ಞಾನವನ್ನ ಹೊರತೆಗೆಯುವ ಪ್ರಯತ್ನ ಎಲ್ಲಿದೆ? ಕೇವಲ ಬಾಗಿಲನ್ನ ತಟ್ಟುತ್ತಾ ನಿಂತ್ರೆ ಸಾಲ್ದು, ಅದನ್ನ ತೆರೆದು ಒಳಗೆ ಹೋಗ್ಬೇಕು. ಆ ಒಳಗೆ ಹೋಗುವ ಪ್ರಜ್ಞಾಪೂರ್ವಕ ಪ್ರಯತ್ನವೇ ಅನುಸಂಧಾನ. ಎಷ್ಟೋ ಜನರು ವರ್ಷಗಟ್ಲೆ ಸಂಧ್ಯಾವಂದನೆ ಮಾಡಿದ್ರೂ ನೀವು ಹೇಳಿದ ಪಿಂಡಾಂಡ ಜ್ಞಾನದ ಬಗ್ಗೆ ಯೋಚಿಸಿಯೇ ಇರೋದಿಲ್ಲ. ಯಾಕೆಂದ್ರೆ ಅವರ ಗಮನ ಕೇವಲ ಕ್ರಿಯೆಯ ಮೇಲಿರುತ್ತೆ. ಜ್ಞಾನಮಾರ್ಗದ ವಿಶೇಷತೆಯೇ ಇದು. ಅದು ನಮ್ಮ ಗಮನವನ್ನ ಬಾಹ್ಯದಿಂದ ಆಂತರಿಕದೆಡೆಗೆ ಸೆಳೆಯುತ್ತೆ. ಅದು ಕ್ರಿಯೆಯ ಏಕೆ ಮತ್ತು ಹೇಗೆ ಅನ್ನೋದನ್ನ ಪ್ರಶ್ನಿಸುವಂತೆ ಮಾಡುತ್ತೆ.
ಆ ಪ್ರಶ್ನೆ ಹುಟ್ಟಲಿಕ್ಕಾಗಿಯೇ ಮೊದಲು ಚಿತ್ತಶುದ್ಧಿಯಾಗಬೇಕು. ಒಂದು ಕನ್ನಡಿ ಕೊಳೆಯಾಗಿದ್ರೆ ಅದರಲ್ಲಿ ಪ್ರತಿಬಿಂಬ ಸರಿಯಾಗಿ ಕಾಣೋದಿಲ್ಲ. ನೀವು ಎಷ್ಟೇ ಪ್ರಯತ್ನಪಟ್ಟರೂ ಪ್ರಯೋಜನವಿಲ್ಲ. ಮೊದಲು ಮಾಡಬೇಕಾದ ಕೆಲಸ ಕನ್ನಡಿಯನ್ನು ಶುದ್ಧ ಮಾಡೋದು. ಈ ನಿತ್ಯಕರ್ಮಗಳು ಆ ಕನ್ನಡಿಯನ್ನು ಶುದ್ಧ ಮಾಡುವ ಕೆಲಸ ಮಾಡ್ತವೆ. ಪ್ರತಿನಿತ್ಯದ ಶ್ರದ್ಧಾಪೂರ್ವಕ ಆಚರಣೆ ನಮ್ಮ ಮನಸ್ಸಿನ ಮಲಿನತೆಗಳನ್ನ ತೊಳೆದು ಅದನ್ನ ಸ್ವಚ್ಛಗೊಳಿಸುತ್ತೆ. ಮನಸ್ಸು ಶುದ್ಧವಾದಾಗ ಜ್ಞಾನದ ಪ್ರತಿಬಿಂಬ ತಾನಾಗಿಯೇ ಸ್ಪಷ್ಟವಾಗಿ ಕಾಣಲು ಶುರುವಾಗುತ್ತೆ. ನೀವು ಹೇಳುವ ಪ್ರಜ್ಞಾಪೂರ್ವಕ ಪ್ರಯತ್ನ ಬರ್ಬೇಕಾದ್ರೆ ಅದಕ್ಕೆ ಬೇಕಾದ ಯೋಗ್ಯತೆಯನ್ನ ಮೊದಲು ಕರ್ಮದ ಮೂಲಕವೇ ಸಂಪಾದಿಸಬೇಕು. ಅದು ಹಂತ ಹಂತವಾಗಿ ಸಾಗುವ ಪ್ರಕ್ರಿಯೆ, ಒಂದೇ ದಿನದಲ್ಲಿ ಆಗುವ ಜ್ಞಾನದ ಜಿಗಿತವಲ್ಲ.
ಸರಿ, ಹಾಗಾದ್ರೆ ಈ ಚರ್ಚೆಯನ್ನ ಇಂದಿನ ಕಾಲಕ್ಕೆ ತರೋಣ. ಇವತ್ತಿನ ವೇಗದ ಜಗತ್ತಿನಲ್ಲಿ ಆ, ಸಮಯದ ಅಭಾವ, ಒತ್ತಡ ಎಲ್ಲ ಸಾಮಾನ್ಯ.
ಇಂತಹ ಆಧುನಿಕ ಸಾಧಕನಿಗೆ ಈ ಎರಡು ಮಾರ್ಗಗಳಲ್ಲಿ ಯಾವುದು ಹೆಚ್ಚು ಪ್ರಸ್ತುತ ಮತ್ತು ಸಹಕಾರಿ? ನನಗೆ ನನ್ನ ಪ್ರಕಾರ ಜ್ಞಾನ ಮಾರ್ಗವೇ ಹೆಚ್ಚು ಪ್ರಾಯೋಗಿಕ. ಒಬ್ಬ ವ್ಯಕ್ತಿ ಆಫೀಸಿನ ಒತ್ತಡದಲ್ಲಿ ಮನೆಗೆ ಬಂದಾಗ ಅವನಿಗೆ ಬೇಕಿರೋದು ಮಾನಸಿಕ ಶಾಂತಿ. ಆಗ ಅವನು ಅರ್ಥವೇ ತಿಳಿಯದೆ ಯಾಂತ್ರಿಕವಾಗಿ ಅರ್ಧಗಂಟೆ ಕ್ರಿಯೆಗಳನ್ನು ಮಾಡೋದಕ್ಕಿಂತ ಹತ್ತು ನಿಮಿಷವಾದರೂ ಗಾಯತ್ರಿ ಮಂತ್ರದ ಅರ್ಥವನ್ನ ಮನನ ಮಾಡಿದ್ರೆ, ದೇವರೇ ನನ್ನ ಬುದ್ಧಿಗೆ ಪ್ರೇರಣೆ ನೀಡುವಂತ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದ್ರೆ ಅವನಿಗೆ ಸಿಗುವ ಸಮಾಧಾನ ಮತ್ತು ಶಕ್ತಿ ಹೆಚ್ಚು. ಜ್ಞಾನದಿಂದ ಬರುವ ಶ್ರದ್ಧೆ ಹೆಚ್ಚು ಸ್ಥಿರವಾಗಿರುತ್ತೆ.
ನೀವು ಹೇಳೋ ಸಮಯದ ಅಭಾವದ ವಾದವನ್ನ ನಾನು ಒಪ್ಕೊಳ್ತೀನಿ, ಆದರೆ ಅದಕ್ಕಾಗಿಯೇ ಶಿಸ್ತು ಇನ್ನೂ ಹೆಚ್ಚು ಮುಖ್ಯವಾಗುತ್ತೆ. ಇವತ್ತಿನ ಗೊಂದಲದ ಜೀವನದಲ್ಲಿ ಜನರಿಗೆ ಅತಿ ಹೆಚ್ಚು ಬೇಕಾಗಿರುವುದೇ ಒಂದು ಆಂಕರ್, ಒಂದು ಸ್ಥಿರವಾದ ಆಚರಣೆ. ಪ್ರತಿದಿನ ತಪ್ಪದೇ ಹದಿನೈದು ನಿಮಿಷ ಸಂಧ್ಯಾವಂದನೆಯನ್ನ ಮಾಡುವ ಶಿಸ್ತು ಅವನ ಜೀವನಕ್ಕೆ ಒಂದು ಲಯವನ್ನ, ಒಂದು ಚೌಕಟ್ಟನ್ನ ಕೊಡುತ್ತೆ. ಆರಂಭದಲ್ಲಿ ಅದು ಯಾಂತ್ರಿಕ ಅನಿಸ್ತ್ರೂ ದಿನ ಕಳೆದಂತೆ ಆ ಶಿಸ್ತೇ ಅವನಿಗೆ ಒಂದು ದೊಡ್ಡ ಶಕ್ತಿಯಾಗತ್ತೆ. ನಾನು ನನ್ನ ಕರ್ತವ್ಯವನ್ನ ಮಾಡಿದ್ದೇನೆ ಅನ್ನೋ ಸಮಾಧಾನವೇ ಅವನಿಗೆ ದಿನದ ಒತ್ತಡವನ್ನ ಎದುರಿಸಲು ಧೈರ್ಯ ಕೊಡುತ್ತೆ. ನೀವು ಹೇಳೋ ಉನ್ನತ ಮಟ್ಟದ ಅನುಸಂಧಾನ ಆರಂಭಿಕ ಹಂತದಲ್ಲಿರೋ ಸಾಧಕನಿಗೆ ಕಷ್ಟವಾಗಬಹುದು, ಆದ್ರೆ ನಿತ್ಯ ಕರ್ಮವನ್ನ ಪಾಲಿಸುವುದು ಸುಲಭ ಮತ್ತು ಹೆಚ್ಚು ಪರಿಣಾಮಕಾರಿ.
ಆದರೆ ಕರ್ತವ್ಯಕ್ಕೆ ಅರ್ಥವಿಲ್ಲದಿದ್ರೆ ಅದು ಹೊರೆಯಾಗುವ ಅಪಾಯ ಇಲ್ವೇ? ಜ್ಞಾನವಿಲ್ಲದ ಕ್ರಿಯೆ ಕೇವಲ ಒಂದು ದೈಹಿಕ ವ್ಯಾಯಾಮವಾಗಬಹುದು. ಅರ್ಥ ತಿಳಿದಾಗ ಅದೇ ಕರ್ತವ್ಯ ಪ್ರೀತಿಯಿಂದ ಮಾಡುವ ಪೂಜೆಯಾಗತ್ತೆ. ಜ್ಞಾನವು ಕರ್ಮಕ್ಕೆ ಜೀವ ತುಂಬುತ್ತೆ.
ಖಂಡಿತ. ಅದಕ್ಕಾಗಿಯೇ ಶಾಸ್ತ್ರದಲ್ಲಿ ಯದೇವ ವಿದ್ಯೆಯಾ ಕರೋತಿ ಶ್ರದ್ಧಯಾ ಉಪನಿಷದಾ ತದೇವ ವೀರ್ಯವತ್ತರಂ ಭವತಿ ಅಂತ ಹೇಳಿರೋದು. ಅಂದ್ರೆ ಜ್ಞಾನಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡಿದ ಕರ್ಮವು ಹೆಚ್ಚು ಶಕ್ತಿಶಾಲಿಯಾಗುತ್ತೆ. ಆದ್ರೆ ಈ ವಾಕ್ಯವನ್ನ ಗಮನಿಸಿ. ಇಲ್ಲಿ ಪ್ರಾಧಾನ್ಯತೆ ಇರೋದು ಕರೋತಿ ಅಂದ್ರೆ ಮಾಡುವುದು ಎಂಬ ಕ್ರಿಯೆಗೆ. ಜ್ಞಾನವು ಆ ಕ್ರಿಯೆಯ ಶಕ್ತಿಯನ್ನ ಹೆಚ್ಚಿಸುವ ಸಾಧನವೇ ಹೊರತು ಕ್ರಿಯೆಗೆ ಪರ್ಯಾಯವಲ್ಲ. ವಾಹನವೇ ಇಲ್ಲದೆ ಅದಕ್ಕೆಷ್ಟೇ ಉತ್ತಮ ಇಂಧನ ಸುರಿದ್ರೆ ಪ್ರಯೋಜನವೇನು? ಕರ್ಮ ಅನ್ನೋದು ವಾಹನ, ಜ್ಞಾನ ಅನ್ನೋದು ಇಂಧನ. ಮೊದಲು ವಾಹನ ಬೇಕು, ಆಮೇಲೆ ಅದನ್ನ ಉತ್ತಮ ಇಂಧನದಿಂದ ಓಡಿಸಬಹುದು.
ಹ್ಮ್ ಇಷ್ಟೆಲ್ಲ ಚರ್ಚೆಯ ನಂತರವೂ ಸಂಧ್ಯಾವಂದನೆಯ ಆತ್ಮ ಇರೋದು ಜ್ಞಾನ ಮತ್ತು ಅನುಸಂಧಾನದಲ್ಲೇ ಹೊರತು ಕೇವಲ ಕ್ರಿಯೆಯಲ್ಲ ಎಂಬುದು ನನ್ನ ದೃಢವಾದ ನಿಲುವು. ಲಕ್ಷ್ಮೀದೇವಿಯ ನಿರಂತರ ಅನುಸಂಧಾನವೇ ನಮಗೆಲ್ಲ ಆದರ್ಶ. ಕ್ರಿಯೆಗಳು ಆ ಜ್ಞಾನದ ದಾರಿಯಲ್ಲಿ ನಮಗೆ ಸಹಾಯ ಮಾಡುವ ಮೈಲಿಗಲ್ಲುಗಳಷ್ಟೇ. ಅವೇ ನಮ್ಮ ಅಂತಿಮ ಗುರಿಯಲ್ಲ. ಅಂತರಂಗದ ಅರಿವನ್ನು ಪಡೆಯುವುದೇ ಸಾಧನೆಯ ಸಾರ್ಥಕ್ಯ.
ನಾನು ಮತ್ತೊಮ್ಮೆ ಹೇಳೋದೇನಂದ್ರೆ, ಸಂಧ್ಯಾವಂದನೆಯು ಜ್ಞಾನವೆಂಬ ಸೌಧವನ್ನ ಕಟ್ಟಲು ಬೇಕಾದ ಭದ್ರವಾದ ಅಡಿಪಾಯವನ್ನ ಹಾಕುವ ಶಿಸ್ತುಬದ್ಧ ಕರ್ಮಮಾರ್ಗ.
ಅಂತಃಕರಣ ಶುದ್ಧಿ, ಪಾಪ ನಿವಾರಣೆಯಂತಹ ಪ್ರಮುಖ ಫಲಗಳು ಸಿಗೋದು ನಿಷ್ಠೆಯ ಕರ್ಮಾಚರಣೆಯಿಂದಲೇ. ಈ ಅಡಿಪಾಯವಿಲ್ಲದೆ ಕಟ್ಟುವ ಜ್ಞಾನದ ಸೌಧ ಹೆಚ್ಚು ಕಾಲ ನಿಲ್ಲಲಾರದು. ಆಕ್ಚುಲಿ ಕರ್ಮವಿಲ್ಲದ ಜ್ಞಾನಕ್ಕೆ ಆಧಾರವೇ ಇರೋದಿಲ್ಲ.
ಹಾಗಾದ್ರೆ ನಮ್ಮಿಬ್ಬರ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟವಾಗ್ತಿದೆ. ಬಹುಶಃ ಸಂಧ್ಯಾವಂದನೆಯು ಕೇವಲ ಕರ್ಮವೋ ಅಥವಾ ಕೇವಲ ಜ್ಞಾನವೋ ಅಲ್ಲ. ಗ್ರಂಥದ ಶೀರ್ಷಿಕೆಗಳೇ ಹೇಳುವಂತೆ ಅದು ಭಕ್ತಿಯುಕ್ತ ಕರ್ಮಯೋಗ ಮತ್ತು ಭಕ್ತಿಯುಕ್ತ ಜ್ಞಾನಯೋಗಗಳ ಒಂದು ಸುಂದರ ಸಮನ್ವಯ. ಇವು ಪರಸ್ಪರ ವಿರೋಧಿಗಳಲ್ಲ, ಬದಲಾಗಿ ಒಂದಕ್ಕೊಂದು ಪೂರಕ ಅನ್ಬೋದೇನೋ?
ಹೌದು, ಖಂಡಿತ. ಇದೊಂದು ರೀತಿ ಮೆಟ್ಟಿಲು ಹತ್ತುವ ಹಾಗೆ. ಕರ್ಮದಿಂದ ಆರಂಭಿಸಿ ಜ್ಞಾನದ ಕಡೆಗೆ ಸಾಗುವುದು ಒಂದು ಮಾರ್ಗವಾದ್ರೆ, ಪಡೆದ ಜ್ಞಾನದಿಂದ ಮತ್ತೆ ತನ್ನ ಕರ್ಮವನ್ನ ಮತ್ತಷ್ಟು ಶ್ರದ್ಧೆಯಿಂದ ಅರ್ಥಪೂರ್ಣವಾಗಿ ಮಾಡೋದು ಅದರ ಮುಂದಿನ ಹಂತ. ಸಾಧಕನು ತನ್ನ ಅರ್ಹತೆ ಮತ್ತು ಆಧ್ಯಾತ್ಮಿಕ ಸ್ಥಿತಿಗೆ ಅನುಗುಣವಾಗಿ ಈ ಎರಡೂ ಮಾರ್ಗಗಳನ್ನ ಸಮತೋಲನದಲ್ಲಿ ಅನುಸರಿಸಬೇಕಾಗಬಹುದು. ಈ ವಿಷಯದ ಕುರಿತು ಇನ್ನಷ್ಟು ಆಳವಾದ ಒಳನೋಟಗಳಿಗಾಗಿ ಕೇಳುಗರು ಮೂಲ ಗ್ರಂಥವಾದ ಸಂಧ್ಯಾವಂದನೆಯ ಅಂತರಂಗವನ್ನು ಅಧ್ಯಯನ ಮಾಡೋದು ಅತ್ಯಗತ್ಯ.